FR8 ಗೆ ಕಮಿಷನ್ ಜಾಸ್ತಿ ಇದೆ ಅಂತ. ಈಗ ಕಮಿಷನ್ ನ ಕಡಿಮೆ ಮಾಡ್ಕೊಳ್ಳೋದು ಹೇಗೆ? ಕಮಿಷನ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಬರುತ್ತೆ. ಪ್ರತಿ ಟ್ರಿಪ್ ಗೆ ನೀವು ಫೋರ್ ಹಂಡ್ರೆಡ್ ಸೇವ್ ಮಾಡಬಹುದು. ಈಗ ಮೆಂಬರ್ಶಿಪ್ ಫ್ರೀ ಆಗಿ ಸಿಗುತ್ತೆ ಅಂತ ಹೇಳಿದ್ರೆ ನೀವು ನಂಬ್ತೀರಾ? ನಿಮ್ಗೆ ಒನ್ ಇಯರ್ ಗೆ ಫ್ರೀ ಮೆಂಬರ್ಶಿಪ್ ಸಿಗುತ್ತೆ. ಮೆಂಬರ್ಶಿಪ್ ಇದ್ರೆ ತ್ರೀ ಪರ್ಸೆಂಟ್ ಅಷ್ಟೇ. ಒಂದೇ ದಿನದಲ್ಲಿ ಇನ್ವಾಯ್ಸ್ ಆಗುತ್ತೆ. ಇದ್ರ ಜೊತೆಗೆ ತುಂಬಾ ಜನಕ್ಕೆ ಗೊತ್ತಿಲ್ದಿರೋ ಒಂದ್ ವಿಷಯ ಇದೆ, FR8 ಒಂದು ಲಕ್ಷವರೆಗೆ ಸಪೋರ್ಟ್ ಮಾಡ್ತಾರೆ. FR8 ಗೆ ತುಂಬಾ ಕಮೆಂಟ್ಸ್ ಬರ್ತಿದೆ ಕಮಿಷನ್ ಜಾಸ್ತಿ ಇದೆ ಅಂತ. ಈಗ ಕಮಿಷನ್ ನ ಕಡಿಮೆ ಮಾಡ್ಕೊಳ್ಳೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ, ಸ್ಕಿಪ್ ಮಾಡದೆ ನೋಡಿ. ಮೊದಲನೇದು ಮೆಂಬರ್ಶಿಪ್. ನೀವು FR8 ಅಲ್ಲಿ ಒಂದ್ ತಿಂಗಳಿಗೆ ಅಟ್ ಲೀಸ್ಟ್ ಎರಡ್ ಲೋಡ್ ಆದ್ರೂ ತಗೋತೀರಾ ಅಂದ್ರೆ ಮೆಂಬರ್ಶಿಪ್ ನ ಮರೀದೆ ತಗೊಳ್ಳಿ. FR8 ಮೆಂಬರ್‌ಶಿಪ್ ನ ನೀವು ಆಪ್ ನಲ್ಲೇ ಹೋಗಿ ಪರ್ಚೇಸ್ ಮಾಡ್ಕೋಬಹುದು. ತಿಂಗಳಿಗೆ ವರ್ಷಕ್ಕೆ ಅಂತ ನೋಡ್ಕೊಂಡು ಮೆಂಬರ್ಶಿಪ್ ನ ತಗೊಳ್ಳಿ. ನಾರ್ಮಲಿ ಕಮಿಷನ್ ಬಂದು ಫೋರ್ ಪರ್ಸೆಂಟ್ ಇರುತ್ತೆ. ಇದೇ ನೀವು ಮೆಂಬರ್ಶಿಪ್ ತಗೊಂಡವ್ರಿಗೆ ಒನ್ ಪರ್ಸೆಂಟ್ ಕಡಿಮೆ ಆಗುತ್ತೆ. ಉದಾಹರಣೆಗೆ ನೀವು ಒಂದ್ ಟ್ರಿಪ್ ತಗೊಂಡಿದ್ದೀರಾ ಅಂತ ಅನ್ಕೊಳ್ಳೋಣ, ಅದ್ರ ರೇಟ್ ಬಂದು ಫಾರ್ಟಿ ತೌಸಂಡ್ ಇರುತ್ತೆ. ಈಗ ನೀವು ಸಿಕ್ಸ್ಟಿ ಪರ್ಸೆಂಟ್ ಅಡ್ವಾನ್ಸ್ ತಗೋತೀರಾ ಅಂದ್ರೆ ಕಮಿಷನ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಬರುತ್ತೆ. ಇದೇ ಮೆಂಬರ್ಶಿಪ್ ಅವರಿಗೆ ತೌಸಂಡ್ ಟೂ ಹಂಡ್ರೆಡ್ ಬರುತ್ತೆ. ಪ್ರತಿ ಟ್ರಿಪ್ ಗೆ ನೀವು ಫೋರ್ ಹಂಡ್ರೆಡ್ ಸೇವ್ ಮಾಡಬಹುದು. ಇದೇ ನೀವು ಎರಡ್ ಟ್ರಿಪ್ ಓಡಿಸ್ತೀರಾ ಅಂತಂದ್ರೆ ಏಟ್ ಹಂಡ್ರೆಡ್ ಸೇವ್ ಮಾಡಬಹುದು. ಮಂತ್ಲಿ ಮೆಂಬರ್ಶಿಪ್ ಬಂದು ಫೋರ್ ನೈಂಟಿ ಅಷ್ಟೇ. ಈಗ ಮೆಂಬರ್ಶಿಪ್ ಫ್ರೀ ಆಗಿ ಸಿಗುತ್ತೆ ಅಂತ ಹೇಳಿದ್ರೆ ನೀವು ನಂಬ್ತೀರಾ? ಅದನ್ನ ಹೇಗೆ ಫ್ರೀಗೆ ತಗೊಳ್ಳೋದಂತ ನಾನು ಹೇಳ್ತೀನಿ. FR8 load app ಅಲ್ಲಿ ರೆಫರ್ ಅಂಡ್ ಅರ್ನ್ ಅಂತ ಒಂದು ಆಪ್ಷನ್ ಬರುತ್ತೆ. ಅಲ್ಲೋಗಿ ರೆಫರ್ ನೌನ ಕ್ಲಿಕ್ ಮಾಡಿ ಆ ರೆಫರಲ್ ಕೋಡ್ ನ ನೀವು ವಾಟ್ಸ್ಆಪ್ ಅಲ್ಲಿ ಶೇರ್ ಮಾಡಬಹುದು. ಆ ಕೋಡ್ ನ ಯೂಸ್ ಮಾಡಿ ಲಾಗಿನ್ ಮಾಡಿದ್ರೆ ನಿಮ್ಗೂ ಮತ್ತು ಅವ್ರಿಗೆ ಫ್ರೀ ಮೆಂಬರ್ಶಿಪ್ ಸಿಗುತ್ತೆ. ಕಂಟೈನರ್ ಟ್ರಕ್ಸ್ ಗೆ ಒನ್ ಮಂತ್, ಓಪನ್ ಟ್ರಕ್ಸ್ ಗೆ ತ್ರೀ ಮಂತ್. ಈಗ ಬ್ರ್ಯಾಂಡಿಂಗ್ ಮಾಡಿದ್ರು ಕೂಡ ನಿಮ್ಗೆ ಫ್ರೀ ಮೆಂಬರ್ಶಿಪ್ ತಗೋಬಹುದು. ಈ ತರ ಸ್ಟಿಕ್ಕರ್ಸ್ ಹಾಕಿ ಬ್ರ್ಯಾಂಡಿಂಗ್ ಮಾಡಿದ್ರೆ ನಿಮ್ಗೆ ಮೂರ್ ತಿಂಗಳಿಗೆ ಫ್ರೀ ಮೆಂಬರ್ಶಿಪ್ ಸಿಗುತ್ತೆ. ಬ್ರ್ಯಾಂಡಿಂಗ್ ನ ದೊಡ್ಡದಾಗಿ ಪ್ರಿಂಟ್ ಮಾಡಿದ್ರು ಕೂಡ ನಿಮ್ಗೆ ಒನ್ ಇಯರ್ ಗೆ ಫ್ರೀ ಮೆಂಬರ್ಶಿಪ್ ಸಿಗುತ್ತೆ. ಆದ್ರೆ ನನ್ಗೆ ನೈಂಟಿ ಪರ್ಸೆಂಟ್ ಅಡ್ವಾನ್ಸ್ ಬೇಕು, ಅದಕ್ಕೆ seven percent commission, four percent ಅಲ್ಲ. ಬಟ್ ನೀವು ಟ್ರಕ್ ನ ರನ್ ಮಾಡೋಕೆ ಸಿಕ್ಸ್ಟಿ ಅಥವಾ ಸೆವೆಂಟಿ ಫೈವ್ ಪರ್ಸೆಂಟ್ ಅಡ್ವಾನ್ಸ್ ಇದ್ರೆ ಸಾಕು. ಬಟ್ ನೀವು ನೈಂಟಿ ಪರ್ಸೆಂಟ್ ಯಾಕೆ ತಗೋತೀರಾ ಅಂತ ಅಂದ್ರೆ ಬ್ಯಾಲೆನ್ಸ್ ಸಿಗಲ್ಲ ಅಂತ ಭಯದಲ್ಲಿ. FR8 ಅಲ್ಲಿ ಆ ಭಯ ಬೇಡ. POD ಸಬ್ಮಿಟ್ ಮಾಡಿ ಬ್ಯಾಲೆನ್ಸ್ ತಗೊಳಕ್ಕೆ ಎರಡು ಆಪ್ಷನ್ಸ್ ಇರುತ್ತೆ. ಆರ್ಡರ್ಸ್ ನಲ್ಲಿ ಕೆಲವೊಂದ್ಸಲಿ ಆರ್ಡರ್ಸ್ ಗಳು ಸಾಫ್ಟ್ POD ಅಂತ ತೋರಿಸುತ್ತೆ. ನೀವು ಸಾಫ್ಟ್ POD ಆರ್ಡರ್ ತಗೊಂಡಿದ್ರೆ ಆಪ್ ನಲ್ಲೇ ನೀವು ಅಪ್ಲೋಡ್ ಮಾಡಬಹುದು. ಒಂದೇ ದಿನದಲ್ಲಿ ಇನ್ವಾಯ್ಸ್ ಆಗುತ್ತೆ. ನೀವು ಬ್ಯಾಲೆನ್ಸ್ ಇನ್ಸ್ಟೆಂಟ್ ಆಗಿ ತಗೋಬಹುದು. ಡೆಲಿವರಿ ಆದ್ಮೇಲೆ ಬ್ಯಾಲೆನ್ಸ್ ಸಿಗುತ್ತೆ. ಈಗ ಸಾಫ್ಟ್ POD ಆರ್ಡರ್ ಬಂದ್ರೆ ಮರೀದೆ ನೀವು ಸಿಕ್ಸ್ಟಿ ಪರ್ಸೆಂಟ್ ಅಡ್ವಾನ್ಸ್ ತಗೊಳ್ಳಿ, ಅದಕ್ಕೆ ಫೋರ್ ಪರ್ಸೆಂಟ್ ಕಮಿಷನ್ ಬರುತ್ತೆ. ಮೆಂಬರ್ಶಿಪ್ ಇದ್ರೆ ತ್ರೀ ಪರ್ಸೆಂಟ್ ಅಷ್ಟೇ. ಒಂದ್ ವೇಳೆ ನಿಮ್ದು ಹಾರ್ಡ್ POD ಆರ್ಡರ್ ಇದ್ರೆ ಡೆಲಿವರಿ ಆದ್ಮೇಲೆ ಮ್ಯಾಪ್ ನಲ್ಲಿ F R eight P O D points ಅಂತ ಸರ್ಚ್ ಮಾಡಿ ಅಲ್ಲಿ ನಿಮ್ ಪಕ್ಕದಲ್ಲೇ POD ಪಾಯಿಂಟ್ಸ್ ತೋರಿಸುತ್ತೆ. ಅಲ್ಲೋಗಿ ಹ್ಯಾಂಡ್ ಓವರ್ ಮಾಡಿದ್ರೆ ನೆಕ್ಸ್ಟ್ ಡೇ ನಿಮ್ಗೆ ಇನ್ವಾಯ್ಸ್ ಆಗುತ್ತೆ. ಅದಕ್ಕೆ ಕೊರಿಯರ್ ಕಾಸ್ಟ್ ಎಲ್ಲ FR8 ನೋಡ್ಕೋತಾರೆ. ಮತ್ತೆ FR8 ಅಲ್ಲಿ ಕ್ಯಾನ್ಸಲೇಷನ್, ಲೋಡಿಂಗ್, ಅನ್ಲೋಡಿಂಗ್ ಚಾರ್ಜಸ್ ಎಲ್ಲ ಕರೆಕ್ಟ್ ಆಗಿ ಕೊಟ್ಬಿಡ್ತಾರೆ. ಕೆಲವೊಂದ್ಸಲಿ ನಿಮ್ಗೆ ಟ್ರಿಪ್ ಕನ್ಫರ್ಮ್ ಆಗಿರುತ್ತೆ, ಲೋಡಿಂಗ್ ಗೆ ಹೋದಾಗ ಟ್ರಿಪ್ ಕ್ಯಾನ್ಸಲ್ ಅಂತ ಹೇಳ್ತಾರೆ. ಲೋಡಿಂಗ್ ಅಥವಾ ಅನ್ಲೋಡಿಂಗ್ ಚಾರ್ಜಸ್ ಫುಲ್ ಆಗಿ ಬರಲ್ಲ. FR8 app support system ತುಂಬಾ ಸ್ಟ್ರಾಂಗ್ ಮತ್ತೆ ಈಸಿ ಆಗಿರುತ್ತೆ. ನಿಮ್ಗೆ ಏನೇ ಇಶ್ಯೂ ಬಂದ್ರು ಆಪ್ ನಲ್ಲಿ ಒಂದು ಟಿಕೆಟ್ ರೈಸ್ ಮಾಡಿದ್ರೆ ಸಾಕು, ನಮ್ ಸಪೋರ್ಟ್ ಟೀಮ್ ಅದನ್ನ ಸಾಲ್ವ್ ಮಾಡ್ಲೇಬೇಕು ಮತ್ತೆ ಸಾಲ್ವ್ ಮಾಡ್ಬಿಡ್ತಾರೆ. ಇದ್ರ ಜೊತೆಗೆ ತುಂಬಾ ಜನಕ್ಕೆ ಗೊತ್ತಿಲ್ದಿರೋ ಒಂದ್ ವಿಷಯ ಇದೆ, FR8 ಇಂದ ನೀವು ಲೋಡ್ ತಗೊಂಡು ಹೋಗಿರುವಾಗ ಆಕ್ಸಿಡೆಂಟ್ ಆಗಿರ್ಬೋದು, ಇಲ್ಲಾಂದ್ರೆ ಹೆಲ್ತ್ ರೀಸನ್ಸ್ ಇಂದ ಡ್ರೈವರ್ ಅಥವಾ ಟ್ರಕ್ ಗೆ ಏನೇ ಅಸಹಜವಾಗಿ ಆಗಿದ್ರು ಕೂಡ FR8 ಒಂದು ಲಕ್ಷವರೆಗೆ ನಿಮ್ಗೆ ಸಪೋರ್ಟ್ ಮಾಡ್ತಾರೆ. ಹಾಗೆಯೇ ಟ್ರಿಪ್ ಗೆ ಹೋಗಿರೋ ಜಾಗದಲ್ಲಿ ವೆಹಿಕಲ್ ಡ್ಯಾಮೇಜ್ ಆಗಿರ್ಲಿ ಅಥವಾ ಲಾರಿ ಶೆಡ್ ನಲ್ಲಿ ಮೂರ್ ತಿಂಗಳು ನಿಂತ್ಕೊಂಡಿದೆ ಅಂತ ಅಂದ್ರೆ FR8 ಒಂದು ಲಕ್ಷವರೆಗೆ ಸಪೋರ್ಟ್ ಮಾಡ್ತಾರೆ. ಇವತ್ತಿನವರೆಗೆ ಇಪ್ಪತ್ತೊಂದು ಕೇಸಲ್ಲಿ FR eight financially support extend ಮಾಡಿದ್ದಾರೆ. ಇವತ್ತಿನವರೆಗೆ ಟೋಟಲ್ ಆಗಿ ಹತ್ತು ಲಕ್ಷ ಮೇಲೆ ಹೆಲ್ಪ್ ಮಾಡಿದ್ದಾರೆ. ಇದ್ರಲ್ಲಿ ಏನೇ ಡೌಟ್ ಇದ್ರು ಕಮೆಂಟ್ ಬಾಕ್ಸ್ ನಲ್ಲಿ ಹೇಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಆದಷ್ಟು ಇದನ್ನ ಶೇರ್ ಮಾಡಿ. ಧನ್ಯವಾದಗಳು.